ನೀವು ಇನ್ನೂ ಹಿಂದಿನ ದುಃಖಗಳಲ್ಲೇ ಸಿಲುಕಿಕೊಂಡಿದ್ದೀರಾ? ಇನ್ನೂ ಹಳೆಯ ನೋವುಗಳನ್ನು ಹೊತ್ತುಕೊಂಡು ಅಳುತ್ತಿದ್ದೀರಾ? ನೋಡಿ, ಎಲ್ಲರೂ ಹೀಗೆ ಮಾಡುತ್ತಾರೆ. ಹಿಂದಿನ ತಪ್ಪುಗಳನ್ನು ಮತ್ತೆ ಮತ್ತೆ ನೆನಪಿಸಿಕೊಂಡು ಬೇಸರಪಡುತ್ತಾರೆ. ಏನಾಗಬೇಕಿತ್ತು, ಏನು ಮಾಡಬೇಕಿತ್ತು ಅಂತ ಆಲೋಚಿಸಿ ಸಮಯ ವ್ಯರ್ಥ ಮಾಡುತ್ತಾರೆ. ಹೀಗೆ ಬದುಕುತ್ತಾರೆ. ಆದರೆ ಇದೆಲ್ಲ ಸಂಪೂರ್ಣ ಮೂರ್ಖತನ. ಇದು ತಪ್ಪು ದಾರಿ. ನಿಜವಾದ ಶಕ್ತಿ ಈ ಕ್ಷಣದಲ್ಲಿದೆ. ಇಲ್ಲಿ ಮತ್ತು ಈಗ. ಇದೇ ಮಾರ್ಗ. ಮೊದಲನೆಯದು, ಹಿಂದಿನ ವಿಷಯಗಳನ್ನು ಮನ್ನಿಸಿ. ನಿಮ್ಮನ್ನು ಮೊದಲು ಮನ್ನಿಸಿ. ಬೇರೆಯವರನ್ನು ಮನ್ನಿಸಿ. ಈ ಭಾರವನ್ನು ಬಿಡಿ. ಎರಡನೆಯದು, ಹಿಂದಿನ ಪಾಠಗಳನ್ನು ಕಲಿತುಕೊಳ್ಳಿ. ಆದರೆ ಅಲ್ಲೇ ವಾಸ ಮಾಡಬೇಡಿ. ಪಾಠ ಕಲಿತು ಮುಂದೆ ನಡೆಯಿರಿ. ಮೂರನೆಯದು, ಇಂದಿನ ಗುರಿಗಳ ಮೇಲೆ ಗಮನ ಕೇಂದ್ರೀಕರಿಸಿ. ಇಂದು ಏನು ಮಾಡಬೇಕು, ಅದನ್ನೇ ಮಾಡಿ. ವರ್ತಮಾನದಲ್ಲಿ ಬದುಕಿ. ನಾಲ್ಕನೆಯದು, ಪ್ರತಿದಿನ ಕೃತಜ್ಞತೆ ಅಭ್ಯಾಸ ಮಾಡಿ. ಇಂದು ಇರುವ ಒಳ್ಳೆಯ ವಿಷಯಗಳನ್ನು ಗುರುತಿಸಿ. ಅದು ನಿಮ್ಮ ಮನಸ್ಸನ್ನು ಇಂದಿಗೆ ತರುತ್ತದೆ. ನೋಡಿ, ನಿಮ್ಮ ಮನಸ್ಸು ಅಭ್ಯಾಸದ ಗುಲಾಮ. ಯಾವ ವಿಷಯದ ಬಗ್ಗೆ ಹೆಚ್ಚು ಯೋಚಿಸುತ್ತೀರೋ ಅದೇ ಬಲವಾಗುತ್ತದೆ. ಹಿಂದಿನ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಿ. ಬದಲಿಗೆ ಇಂದಿನ ಸಾಧ್ಯತೆಗಳ ಬಗ್ಗೆ ಯೋಚಿಸಿ. ನಿಮ್ಮ ಮನಸ್ಸನ್ನು ಪುನಃ ತರಬೇತಿ ಕೊಡಿ. ಇದು ಸಮಯ ತೆಗೆದುಕೊಳ್ಳುತ್ತದೆ, ಆದರೆ ಸಾಧ್ಯ. ಈ ಶಕ್ತಿ ನಿಮ್ಮಲ್ಲೇ ಇದೆ. ನೀವೇ ನಿಮ್ಮ ಬದುಕಿನ ಮಾಲೀಕರು. ಯಾರೂ ಬೇರೆಯವರಲ್ಲ. ಈಗಲೇ ಶುರು ಮಾಡಿ. ಇಂದೇ ಮೊದಲ ಹೆಜ್ಜೆ ಇಡಿ. ಕಾಯಬೇಡಿ.